ನಮಸ್ಕಾರ, ಇರಾ ವಾಸ್ತು ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ವಾಸ್ತು ಜನಾರ್ದನ್. ಈ ದಿನದ ವಾಸ್ತು ಸಂಚಿಕೆಯಲ್ಲಿ ಉತ್ತರ ವಾಯುವ್ಯದ ಬೀದಿಯ ಕುತ್ತು ಎಂದರೇನು, ಆ ಬೀದಿಯ ಕುತ್ತು ಮನೆಯ ಮೇಲೆ ಯಾವ ರೀತಿ ಪ್ರಭಾವ ಮಾಡುತ್ತೆ, ಇದರಿಂದ ಏನಾದರೂ ಪರಿಹಾರ ಇದೆಯಾ, ಇದನ್ನು ಯಾವ ರೀತಿ ನಾವು ಸರಿ ಮಾಡಿಕೊಳ್ಬೇಕು ಅನ್ನೋದ್ರ ಬಗ್ಗೆ ನಿಮಗೆ ವಿವರವಾಗಿ ತಿಳಿಸಲಿದ್ದೇನೆ. ಈ ಹಿಂದಿನ ಸಂಚಿಕೆಯಲ್ಲಿ ಪಶ್ಚಿಮ ನೈಋತ್ಯದ ಬೀದಿ ಕುತ್ತು ಹೇಳಿದ್ದೆ. ಅದರ ಹಿಂದಿನ ಸಂಚಿಕೆಯಲ್ಲಿ ದಕ್ಷಿಣ ನೈಋತ್ಯ, ಅದರ ಹಿಂದಿನ ಸಂಚಿಕೆಯಲ್ಲಿ ಪೂರ್ವ ಆಗ್ನೇಯದ ಬೀದಿ ಕುತ್ತುಗಳು, ನಾಲ್ಕು ಕೆಟ್ಟ ಬೀದಿ ಕುತ್ತುಗಳ ಬಗ್ಗೆ ಈ ದಿನ ಲಾಸ್ಟ್ ಬೀದಿ ಕುತ್ತು ನಾನು ನಿಮಗೆ ವಿವರಿಸಲಿದ್ದೇನೆ. ಅದೇ ರೀತಿ ನೆಕ್ಸ್ಟು ಕ್ರಾಸ್ ರೋಡಿಟ್ಟು, ವಾಯುವ್ಯದ ರೋಡಿಟ್ಟು, ನೈಋತ್ಯದ ರೋಡಿಟ್ಟು, ಆಗ್ನೇಯದ ರೋಡಿಟ್ಟು ಮತ್ತು ಈಶಾನ್ಯದ ರೋಡಿಟ್ಟು, ಇದರಲ್ಲಿ ಎಷ್ಟು ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅನ್ನೋದ್ರ ಬಗ್ಗೆಯೂ ನಿಮಗೆ ವಿವರಿಸಲಿದ್ದೇನೆ. ಈ ದಿನ ಉತ್ತರದ ರಸ್ತೆಗೆ ಉತ್ತರ ವಾಯುವ್ಯದಿಂದ ಬಂದು ಮನೆಗೆ ಬೀಳತಕ್ಕಂಥ ಬೀದಿ ಕುತ್ತನ್ನು ಉತ್ತರ ವಾಯುವ್ಯದ ಬೀದಿ ಕುತ್ತು ಎಂದು ಕರೆಯುತ್ತಾರೆ. ಈ ಉತ್ತರ ವಾಯುವ್ಯದ ಬೀದಿ ಕುತ್ತಿಗೆ ಒಂದು ನಲವತ್ತು ಪೂರ್ವ ಪಶ್ಚಿಮ, ಅರವತ್ತು ಉತ್ತರ ದಕ್ಷಿಣ ಸೈಟ್ ಇರುತ್ತೆ ಅಂದ್ಕೊಳ್ಳಿ. ಇದಕ್ಕೆ ನೀವು ಸೆಟ್ ಬ್ಯಾಕ್ ಕರೆಕ್ಟಾಗಿ ಮೂರಡಿ ಅಥವಾ ಎರಡಡಿ, ಈ ಕಡೆ ಮೂರಡಿ ಸೆಟ್ ಬ್ಯಾಕ್ ದಕ್ಷಿಣಕ್ಕೆ ಪಶ್ಚಿಮಕ್ಕೆ, ಪೂರ್ವಕ್ಕಿಂತ ಅಧಿಕವಾಗಿ ಉತ್ತರಕ್ಕೆ ಅಧಿಕವಾಗಿ ಸೆಟ್ ಬ್ಯಾಕ್ ಬಿಟ್ಟು ವಾಸ್ತು ರೀತಿ ನೀವು ಎಷ್ಟೇ ವಾಸ್ತು ರೀತಿಲಿ ಮನೆ ಮಾಡಿಕೊಂಡ್ರು ಈ ಬೀದಿ ಕುತ್ತಿದೆಯಲ್ಲ, ಉತ್ತರ ವಾಯುವ್ಯದ ಬೀದಿ ಕುತ್ತು ಮನೆಗೆ ಬಿತ್ತು ಅಂದರೆ ಅದು ವಾಸ್ತು ರೀತಿಲಿ ತುಂಬ ನಿಮಗೆ ಸಮಸ್ಯೆಗಳನ್ನು ಕೊಡುತ್ತೆ. ಯಾವುದೇ ಕಾರಣಕ್ಕೂ ಈ ಥರದ ಉತ್ತರ ವಾಯುವ್ಯದ ಬೀದಿ ಕುತ್ತು ಮನೆಗೆ ಬೀಳಬಾರ್ದು. ಈ ಥರದ ಉತ್ತರ ವಾಯುವ್ಯದ ಬೀದಿ ಕುತ್ತು ಮನೆಗೆ ಬಿದ್ದರೆ ಇದು ವಾಸ್ತು ರೀತಿಲಿ ತುಂಬ ಅನಾನುಕೂಲ ಮಾಡುತ್ತೆ, ಇದು ಒಳ್ಳೆಯದಲ್ಲ. ಇದನ್ನು ಕೆಲವರು ಏನು ಇಲ್ಲ, ಇದು ಉತ್ತರ ವಾಯುವ್ಯದ್ದು ನೀವು ಅಲ್ಲೊಂದು ವಾಲ್ ಕಟ್ಕೊಂಡ್ರೆ ಸರಿ ಹೋಗುತ್ತೆ, ರೆಮಿಡಿ ಆಗುತ್ತೆ ಅಂತೇಳಿ ಕೆಲವರು ತೊಗೊಂಡ್ಬಿಡ್ತೀರಾ. ತೊಗೊಂಡು ಒಂದು ಏನು ಮಾಡದೆ ಅಥವಾ ನೀವು ರೆಮಿಡಿ ಮಾಡಿ ಏನೇ ಮಾಡಿ ನೀವು ವಾಸ್ತು ಮಾಡ್ಕೊಂಡ್ರು ಕೆಲವೊಂದು ಮೂರು ವರ್ಷ ಐದು ವರ್ಷ ಅಷ್ಟೇ ಇದ್ರು ಎಫೆಕ್ಟ್ ಇಲ್ಲದೆ ಇರೋದು. ಆ ನಂತರ ನಿಮಗೆ ಈ ಉತ್ತರವಾಯು ಬೀದಿ ಕುತ್ತು ಸಮಸ್ಯೆ ಕೊಟ್ಟೇ ಕೊಡುತ್ತೆ. ಯಾವ ರೀತಿ ಕೊಡುತ್ತೆಪ್ಪ ಅಂದರೆ, ಈ ಉತ್ತರವಾಯು ಬೀದಿ ಕುತ್ತು ಮನೆ ಹೆಣ್ಮಕ್ಳಿಗೆ ತುಂಬ ಕೆಟ್ಟದಿದು. ಅದೇ ರೀತಿ ಮನೆ ಯಜಮಾನಿಗೆ ಮತ್ತು ಮನೆಯಲ್ಲಿ ಇರೋದು ವಾಸ ಇರ್ತಕ್ಕಂಥ ಎಲ್ಲರಿಗೂ ಇದು ಕೆಟ್ಟದ್ದೇ, ಆದ್ರೂ ಅವ್ರ ಮೇಲೆ ಇದು ತುಂಬ ಪ್ರಭಾವ ಬೀರುತ್ತೆ. ಈ ಥರದ ಉತ್ತರವಾಯು ಬೀದಿ ಕುತ್ತಿರೋಂಥ ಮನೆಗಳಲ್ಲಿ ಹೆಣ್ಮಕ್ಳಿಗೆ ಒಂದು ಒಳ್ಳೆಯ ಇದಿರೋದಿಲ್ಲ, ಏನು ಘನತೆ ಗೌರವ ಇರೋದಿಲ್ಲ, ಮತ್ತು ಮನೆ ಯಜಮಾನಿಗೆ ಒಳ್ಳೆಯ ಹೆಸರು ಇರೋದಿಲ್ಲ, ಚಂಚಲ ಸ್ವಭಾವ. ಈ ಉತ್ತರವಾಯುದ ಬೀದಿ ಕುತ್ತು ಬಿತ್ತು ಅಂದರೆ ಚಂಚಲ ಸ್ವಭಾವ, ಇವತ್ತು ಮಾತಾಡಿದ ಮಾತು ನಾಳೆ ಮಾತಾಡೋದಿಲ್ಲ, ನಂಬಿಕೆ ಕಳ್ಕೊಂಡ್ಬಿಡ್ತಾರೆ. ಈ ಥರ ಉತ್ತರವಾಯು ಬೀದಿ ಕುತ್ತು ಇರೋ ಮನೆಯಲ್ಲಿ ಇರೋಂಥ ಮನೆ ಯಜಮಾನ ಆಗ್ಬೋದು, ಮನೆ ಜನಗಳಿಗೆ ನಂಬಿಕೆ ಇರೋದಿಲ್ಲ ಇವ್ರ ಮೇಲೆ ಬೇರೆಯವ್ರಿಗೆ. ಇವು ಇವತ್ತು ಮಾತಾಡ್ತಾರೆ, ನಾಳೆ ಬೇರೆ ಮಾತಾಡ್ತಾರೆ. ಆ ರೀತಿ ಉತ್ತರವಾಯುದ ಬೀದಿ ಕುತ್ತಿತ್ತು ಅಂದರೆ ಚಂಚಲ ಸ್ವಭಾವ, ನಂಬಿಕೆ ಅರ್ಹರಲ್ಲ, ಅವ್ರಿಗೆ ಒಂದೊಂದು ಸರಿ ಒಂದೊಂದು ಥರ ಮಾತಾಡ್ತಾರೆ. ಮತ್ತು ಮನೆಯಲ್ಲಿ ಈ ಥರದ ಬೀದಿ ಕೂತಿರ್ತಕ್ಕಂಥ ಜಾಗಗಳಲ್ಲಿ ಶುಭ ಕಾರ್ಯಗಳಾಗೋದಿಲ್ಲ.
ಆದರೆ ಲವ್ ಮ್ಯಾರೇಜ್ ಆಗುತ್ತೆ, ಅರೇಂಜ್ ಮ್ಯಾರೇಜ್ಗಳು ಕಷ್ಟ. ಲವ್ ಮ್ಯಾರೇಜ್ಗಳಾಗುತ್ತೆ, ಇಷ್ಟಪಟ್ಟು ಮದುವೆ ಆಗೋಂಥದ್ದು. ಇಲ್ಲ ಅಂತಂದರೆ ಮದುವೆ ಆಗದೇ ನಿಂತೋಗೋದು, ಮದುವೆನೇ ಆಗೋದಿಲ್ಲ, ಮದುವೆ ಆಗದೆ ನಿಂತೋಗ್ಬಿಡ್ತದೆ. ಮತ್ತು ಈ ಜಾಗಗಳಲ್ಲಿ ಈ ಒಂಥರ ಯಾವ ರೀತಿ ಅಂತಂದರೆ ಈ ಒಳ್ಳೆ ನಡತೆ ಇರೋದಿಲ್ಲ. ಮನೆ ಜನಗಳಿಗೆ ಒಳ್ಳೆ ರೀತಿಯ ನಡತೆ ಇರೋದಿಲ್ಲ. ಮನೆ ಹೆಣ್ಮಕ್ಳಿಗಾಗಲಿ ಗಂಡು ಮಕ್ಳಿಗಾಗಲಿ ಒಳ್ಳೆ ನಡತೆ ಇರೋದಿಲ್ಲ. ಒಳ್ಳೆ ನಡತೆ ಇರ್ತಕ್ಕಂಥ ಜನ ವಾಸ ಮಾಡೋದಕ್ಕೆ ಈ ಜಾಗಗಳು ಬಿಡೋದಿಲ್ಲ. ಅದಲ್ಲದೆ ಈ ಜಾಗಗಳಲ್ಲಿ ವಾಸ ಮಾಡ್ತಕ್ಕಂಥವ್ರಿಗೆ ಒಂಥರ ಈ ಕೋರ್ಟು ಕೇಸು ಜಾಸ್ತಿ ಓಡಾಟ ಆಗೋ ಅಂಥ ಚಾನ್ಸಸ್ ಬರುತ್ತೆ. ಈ ಗಲಾಟೆಗಳು, ಕೋರ್ಟು ಕೇಸು ಜಾಸ್ತಿ ಬರುತ್ತೆ ಈ ಥರದ ಜಾಗಗಳಿಗೆ. ಈ ಥರದ ಜಾಗಗಳಲ್ಲಿರೋರಿಗೆ ಕೋರ್ಟು ಕೇಸು ಗಲಾಟೆಗಳು ಅಂದರೆ ಎತ್ತಿದ ಕೈ, ಆ ಥರದ ಗುಣ ಈ ಉತ್ತರವಾಯದ ಬೀದಿ ಕುತ್ತಿಗಿರುತ್ತೆ. ಮತ್ತು ಈ ಥರದ ಜನದ ಈ ಜಾಗಗಳಲ್ಲಿ ಇರ್ತಕ್ಕಂಥ, ಈ ಬೀದಿ ಕುತ್ತಿರ್ತಕ್ಕಂಥ ಜಾಗಗಳಲ್ಲಿ ನೀವು ಎಷ್ಟೇ ಸಂಪಾದನೆ ಮಾಡಿದ್ರು ಒಳ್ಳೆ ರೀತಿಯಲ್ಲಿ ಏನು ಸಂಪಾದನೆ ಮಾಡೋದಕ್ಕಾಗಲ್ಲ. ಎಷ್ಟೇ ಸಂಪಾದನೆ ಮಾಡಿದ್ರು ನಿಮ್ಮ ಕೈಯಲ್ಲಿ ನಿಲ್ಲೋದಿಲ್ಲ. ಒಳ್ಳೆ ಹೆಸರಂತೂ ಇರೋದಿಲ್ಲ ಈ ಉತ್ತರವಾಯ ಬೀದಿ ಕೂತಿರೋಂಥ ಜಾಗಗಳಲ್ಲಿ. ಇದು ಉತ್ತರವಾಯ ಬೀದಿ ಕೂತು ಕೆಟ್ಟದ್ದು. ಮನೆ ಯಜಮಾನ ಆಗಲಿ ಮನೆ ಯಜಮಾನೇ ಆಗಲಿ ಇದು ಒಳ್ಳೇದಲ್ಲ. ಈ ಥರದ ಜಾಗಗಳಲ್ಲಿ ನೀವು ವಾಸ ಮಾಡೋದಕ್ಕಿಂತ ಈ ಥರದ ಜಾಗಗಳನ್ನ ಬಿಟ್ಟು ಬೇರೆ ಜಾಗಗಳಲ್ಲಿ ವಾಸ ಮಾಡೋದೇ ತುಂಬ ಒಳ್ಳೆಯದು. ಯಾವುದೇ ಬೀದಿ ನೋಟನೂ ಬೇಡ, ನಮಗೆ ಕುತ್ತು ಬೇಡ. ಯಾವುದಾದ್ರು ಒಂದು ರಸ್ತೆಗೆ ವಾಸ್ತು ರೀತಿ ಮನೆ ಕಟ್ಕೊಂಡ್ರೆ ಸಾಕು, ನೆಮ್ಮದಿಯಾಗಿ ಜೀವನ ಮಾಡ್ಬೋದು. ಆದರೆ ಈ ಥರದ ಬೀದಿ ಕೂತಿದ್ದೋ ಜಾಗಗಳಲ್ಲಿ ನೀವು ಎಷ್ಟೇ ಮನೆ ವಾಸ್ತುಗೆ ಮಾಡ್ಕೊಂಡ್ರು, ಎಷ್ಟೇ ನೀವು ವಾಸ್ತುವನ್ನ ಸರಿ ಮಾಡಿಕೊಂಡ್ರು ಈ ಜಾಗಗಳು ನಿಮ್ಮನ್ನು ನೆಮ್ಮದಿಯಾಗಿರೋದಕ್ಕೆ ಬಿಡೋದಿಲ್ಲ. ಚಂಚಲ ಸ್ವಭಾವ, ಒಳ್ಳೆಯ ರೀತಿಯ ಬೆಳವಣಿಗೆಗಳನ್ನ ಕೊಡೋದಿಲ್ಲ. ಆಸ್ತಿ ಪಾಸ್ತಿನ ಮಾರಿಸ್ತಾ ಇರುತ್ತೆ. ಆಸ್ತಿ ನೀವು ಮಾಡೋಕ್ಕೆ ಆಗಲ್ಲ. ಈ ಥರದ ಜಾಗಗಳಲ್ಲಿ ಇರೋ ಆಸ್ತಿನ ಕಳ್ಕೊಬೇಕಾಗುತ್ತೆ. ಈ ಏನಂದರೆ ಈ ಥರದ ಜಾಗಗಳನ್ನ ನೀವು ಬ್ಯಾಂಕಲ್ಲಿ ಅಡ ಇಡೋ ಅಂಥ ಸಂಭವಗಳು ಬರ್ತವೆ. ಈ ಥರದ ಡಾಕ್ಯುಮೆಂಟ್ ಜಾಗದ ದಾಖಲಾತಿಗಳನ್ನ ಬ್ಯಾಂಕಲ್ಲಿ ಅಡ ಇಡಬೇಕಾಗುತ್ತೆ. ಕೈಯಿಂದ ಕೈ ಬದಲಾಗ್ತಾ ಇರುತ್ತೆ ಈ ಥರದ ಜಾಗಗಳು. ಒಬ್ಬರ ಕೈಯಲ್ಲೇ ಈ ಜಾಗಗಳು ಇರೋದಿಲ್ಲ. ಆದ್ದರಿಂದ ಉತ್ತರವಾಯದ ಬೀದಿ ಕುತ್ತು ತುಂಬ ಕೆಟ್ಟದ್ದು. ಯಾವುದೇ ಕಾರಣಕ್ಕೂ ಉತ್ತರವಾಯದ ಬೀದಿ ಕುತ್ತಿಗೆ ಮನೆ ಕಟ್ಟಬೇಡಿ, ತಗೊಳ್ಬೇಡಿ. ಈ ಥರದ ಸೈಟ್ಗಳನ್ನ ತಗೊಂಡು ಕಟ್ಕೊಂಡಿದ್ರೆ ಅದೇ ಸಣ್ಣ ಪುಟ್ಟ ರೆಮಿಡಿ ಮಾಡ್ಕೊಳ್ಬೋದು. ಯಾವ ರೀತಿ ಹಬ್ಬ ಅಂತಂದರೆ ನೋಡಿ, ಇಲ್ಲಿಂದ ಇಲ್ಲಿಗೆ ಲಾಸ್ಟ್ ಟೈಮ್ ನಾನು ಹೇಳ್ದಂಗೆ ಒಂದು ಜಾಗನೇ ಒಂದು ಮೂರಡಿ ಎರಡು ಅಡಿ ಕಟ್ ಮಾಡಿ ಈ ರೀತಿ ಒಂದು ಏಳು ಅಡಿಗೆ ವಾಲ್ ಮಾಡಿ ಬೀದಿ ಕುತ್ತಿಗೆ ಅವಾಯ್ಡ್ ಮಾಡಿ ಒಂದು ಏಳು ಅಡಿ ವಾಲ್ ಕಟ್ಕೊಂಡು ಸಪ್ರೇಟ್ ಮಾಡಿದ್ರೆ ಅದು ಒಂದು ಸ್ವಲ್ಪ ಅವಾಯ್ಡ್ ಆಗುತ್ತೆ, ಒಂದು ಕೆಲವೊಂದು ವರ್ಷಗಳು ಮಾತ್ರ. ಆ ನಂತರ ಅದು ನಿಮಗೆ ಅದರ ಎಫೆಕ್ಟ್ ಅದು ತೋರಿಸೇ ತೋರಿಸುತ್ತೆ. ಎಲ್ಲ ಒಂದು ಕಡೆ ಬಿಸಿನೀರು ಕುಡಿಯೋದಕ್ಕಾಗಲ್ಲ ಅಂದರೆ ಬಿಸಿನೀರನ್ನ ಆರಿಸ್ಕೊಂಡು ಮ ಕುಡಿಬೋದು. ತಣ್ಣೀರು ಕುಡಿಬೇಕು, ಆದರೆ ತಣ್ಣೀರು ಸಿಗಲ್ಲ ಅಂದಾಗ ಬಿಸಿನೀರನ್ನ ಆರಿಸ್ಕೊಂಡು ಕುಡಿಯೋ ರೀತಿ ಈ ರೆಮಿಡಿ ವರ್ಕ್ ಆಗುತ್ತೆ. ಆದ್ದರಿಂದ ಈ ಥರದ ಜಾಗಗಳನ್ನ ಈ ಥರದ ರೆಮಿಡಿ ಆದರೂ ಮಾಡ್ಕೊಳ್ಳಿ, ಅದೇ ರೀತಿ ವಾಸ್ತು ಸರಿ ಮಾಡ್ಕೊಳ್ಳಿ.
ಈ ಥರದ ಜಾಗಗಳು ನೀವು ಎಷ್ಟೇ ವಾಸ್ತು ಕೂಡ ಮಾಡೋದಕ್ಕೂ ಬಿಡೋದಿಲ್ಲ ಈ ಜಾಗಗಳು. ಆದ್ದರಿಂದ ಈ ಥರದ ಜಾಗಗಳನ್ನ ನೀವು ಆಲ್ಟ್ರೇಷನ್ ಮಾಡ್ಕೊಳ್ಳಿ ಅಥವಾ ಸೇಲ್ ಮಾಡಿಬಿಡಿ, ಒಳ್ಳೆ ವಾಸ್ತು ರೀತಿಯಲ್ಲಿ ಮನೆ ಕಟ್ಕೊಳ್ಳಿ, ಒಂದು ಒಳ್ಳೆ ರೀತಿಯ ಅನುಕೂಲ ಆಗೋ ರೀತಿ ಮಾಡ್ಕೊಳ್ಬೇಕು ಅಂತ ಹೇಳ್ತಾ ಈ ಥರದ ಬೀದಿ ಕುತ್ತರಿಗೆ ಮನೆ ಕಟ್ಟಬಾರ್ದು, ತೊಗೊಳ್ಬಾರ್ದು ಅಂತ ಹೇಳ್ತಾ ಈ ದಿನದ ವಾಸ್ತು ಸಂಚಿಕೆಯಲ್ಲಿ ಉತ್ತರ ವಾಯುವ್ಯದ ಬೀದಿ ಕುತ್ತಿನ ವಿವರ ತಿಳಿಸಿದ್ದೇನೆ. ಇದು ಒಳ್ಳೆಯದಲ್ಲ, ಕೆಟ್ಟದ್ದು. ಇದನ್ನು ಯಾವ ರೀತಿ ಅವಾಯ್ಡ್ ಮಾಡಬೇಕು, ನೀವು ಇಲ್ಲಿ ಎಷ್ಟೇ ವಾಸ್ತು ಮಾಡಿಕೊಂಡ್ರು ರಿಸಲ್ಟ್ ಬರೋದಿಲ್ಲ ಅನ್ನೋದ್ರ ಬಗ್ಗೆ ನಿಮ್ಗೆ ವಿವರಿಸಿದ್ದೇನೆ. ಮತ್ತು ಬಂದ್ರೂ ಎಷ್ಟು ವರ್ಷ ಬರುತ್ತೆ ಮತ್ತು ಯಾವ ರೀತಿ ಇದು ನಿಮಗೆ ಸಮಸ್ಯೆ ಕೊಡುತ್ತೆ, ಈ ಥರದ ಜಾಗಗಳಲ್ಲಿ ಏನೇನು ಆಗುತ್ತೆ ಅನ್ನೋದನ್ನು ಹೇಳಿದ್ದೀನಿ. ಎಜುಕೇಷನ್ನು ಆಗೋದಿಲ್ಲ ಈ ಥರದ ಜಾಗಗಳಲ್ಲಿ, ಎಜುಕೇಷನ್ ಡ್ರಾಪ್ ಆಗಿಬಿಡುತ್ತೆ. ಮತ್ತು ಮನೆಯ ಮಕ್ಕಳು ಲವ್ ಮ್ಯಾರೇಜ್ಗಳಾಗ್ತಾರೆ, ಇಲ್ಲ ಅಂತಂದರೆ ಮದುವೆನೇ ಆಗದೆ ನಿಂತು ಹೋಗ್ತಾರೆ. ಈ ರೀತಿ ಶುಭ ಕಾರ್ಯಗಳು ಯಾವುದೂ ಆಗೋದಿಲ್ಲ ಈ ಥರದ ಜಾಗಗಳಲ್ಲಿ. ಆದ್ದರಿಂದ ನೆಮ್ಮದಿ ಇಲ್ಲದೆ ನರಳಾಡಿಸುತ್ತೆ. ದಯಮಾಡಿ ಈ ಥರದ ಜಾಗಗಳನ್ನ ತೊಗೊಳ್ಬೇಡಿ. ತೊಗೊಂಡಿದ್ರೆ ಮನೆ ಕಟ್ಟಬೇಡಿ. ಅದೇ ರೀತಿ ಕಟ್ಬಿಟ್ಟಿದ್ರೆ ಎಷ್ಟಾಗುತ್ತೋ ಅಷ್ಟು ಆಲ್ಟ್ರೇಷನ್ ಮಾಡಿಕೊಂಡು ಏನೋ ಒಂದು ಒಳ್ಳೆಯ ರೀತಿ ಜೀವನ ಮಾಡೋದಕ್ಕೆ ಅನುಕೂಲ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ದಿನದ ವಾಸ್ತು ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅಂತ ಹೇಳ್ತಾ ನಮ್ಮ ಇರಾ ವಾಸ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಈ ದಿನದ ವಾಸ್ತು ಸಂಚಿಕೆನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.